ಸರ್, ಹೊರಟ್ಟಿ ಹೊರಟ್ಟಿಯವರು ಇಬ್ರು ಕರೆದಿ ಮಾತಾಡದೆ ಇಲ್ಲಿಗೆ ಮುಗಿಸಿ ಇದನ್ನ ಅಂತ ಹೇಳಿದ್ದೆ ನಾನು ಅಂತ ಹೇಳ್ತಾರೆ. ಮತ್ತೆ CT Ravi ಅವರು ಫ್ರಸ್ಟ್ರೇಷನ್ ಪದ ಬಳಸ್ದೆ ನಾನು ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ ಅಂತ ಹೊರಟ್ಟಿ ಸರ್ ಅವರು ಹೇಳಿರುವಂಥದ್ದು.
ಅವನು ಹೇಳಿರೋದಪ್ಪ, CT Ravi ಹೇಳಿರೋದು. ನಾನು ಪದ ಬಳಸಿರ್ತಕ್ಕಂಥದ್ದು ಫ್ರಸ್ಟ್ರೇಷನ್, ಫ್ರಸ್ಟ್ರೇಟ್ ಅಂತ ಬಳಸಿದ್ದೀನಿ ಅಂತ. ಅದು ಆಫ್ಟರ್ ಥಾಟ್, ಅದು ಗೊತ್ತಿಲ್ಲ ನನಗೆ. ಬಟ್ ಲಕ್ಷ್ಮಿ ಹೇಳೋದೇನು, ನನಗೆ ಅವಾಚ್ಯ ಶಬ್ದ ಬಳಸಿದ್ರು. ಯಾರು ಹೇಳ್ತಾ ಇರೋದು?
ಲಕ್ಷ್ಮಿ
ಯಾ ಯಾರು ಬಯಸ್ಕೊಂಡಿದ್ದಾರೆ ಅವ್ರು ಹೇಳ್ತಾ ಇರೋದು ಅಲ್ವಾ?
ದೂರದಾರರು ಹೇಳ್ತಾರೆ, ಅವ್ರು ಹೇಳ್ತಾ ಇದ್ದಾರೆ.
ಹೌದು ಸರ್,
ನನಗೆ ಗೊತ್ತಿಲ್ಲ.
ಯಾಕಂದ್ರೆ ಹೊರಟ್ಟಿಯವರು
ಅಲ್ಲಿ ಬೇರೆಯವ್ರು ಕೇಳಿದಾರಲ್ಲ.
ಹೊರಟ್ಟಿಯವರು ಬೇಜಾರ
ಆಮೇಲೆ ಆಡಿಯೋ ವಿಡಿಯೋ ಬಂದಿದೆಯಲ್ಲ, ಆಡಿಯೋ ವಿಡಿಯೋ ಇದೆಯಲ್ಲಪ್ಪ.
ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಹೊರಟ್ಟಿಯವರು ವಿಡಿಯೋ ಏನೂ ಇಲ್ಲ, ವಿಡಿಯೋ ಆಡಿಯೋ ಇಲ್ಲ,
ಅಲ್ಲ, ವಿಡಿಯೋ ಹೊರಟ್ಟಿಯವ್ರು ಇರಲಿಲ್ಲ ಆಗ, ಒಳಗಡೆ ಹೊಂಟೋಗ್ಬಿಟ್ಟಿದ್ರು.
ಅಲ್ಲ ವಿಡಿಯೋ ಆಡಿಯೋ ಕೊಡಿ ಅಂದೇ ಕೊಟ್ಟಿಲ್ಲ ಯಾರು ನನಗೆ ಅಂತ ಹೊರಟ್ಟಿಯವರು ಇವತ್ತು ಹೇಳಿದ್ದಾರೆ.
ಇಲ್ಲಿ
ಮತ್ತೆ
ಪ್ರೊಡ್ಯೂಸ್
ನೋಡಪ್ಪ,
ನಲವತ್ತೈದು ವರ್ಷದ
ಮಾಡಲಿ
ಪುನಃ ನೀನು ಆ ಆ ಇವನ್ನೇ ಹೇಳ್ದದ್ನೇ ಡಿಫೆಂಡ್ ಮಾಡ್ತೀಯಲ್ಲ ನೀನು.
ರಾಜಕಾರಣದಲ್ಲಿ ನಂಗೆ ತುಂಬಾ ಬೇಜಾರಾಗಿದೆ ಅಂತ. ಅಲ್ಲ, ನಾ ಹೇಳಿದ್ ಮಾಡ್ತಿಲ್ಲ ಸರ್, ಹೇಳಿದ್ರೆ
ಸರ್, ಸಿ ಟಿ
ಮತ್ತೆ
ಅಪರಾಧ,
ಹೇಳಿದ್ದನ್ನೇ ಹೇಳ್ತಾ ಇದ್ದಾರೆ.
ಹೇಳ್ದದ್ನೇ Horatti Horatti was not there,
ಹೇಳಿದ್ದರೆ ಅಪರಾಧ. ಹೊರಟ್ಟಿಯವ್ರು ಹೇಳಿಕೆ ಹೇಳ್ತಾ ಇದ್ದೀನಿ ನಾನು. okay,
ಗೊತ್ತಾಯ್ತಾ? ಆಡಿಯೋ ವಿಡಿಯೋ ಇದೆಯೋ ಗೊತ್ತಿಲ್ಲ ನನಗೆ, ಇದೆ ಅಂತ ಹೇಳ್ತಾರೆ. ಆಡಿಯೋ ವಿಡಿಯೋನಲ್ಲಿ ಇದೆ ಅಂತ ಅದು ಅವರು ಆ ಥರ ಹೇಳಿರ್ತಕ್ಕಂಥದ್ದು ಸತ್ಯ ಅಂತ ಹೇಳ್ತಾರೆ.
ಕೆಲವು ಕಾಂಗ್ರೆಸ್
ಅವಾಚ್ಯ ಬಳಸ್ ಪದ ಬಳಸಿರ್ತಕ್ಕಂಥದ್ದು ಸತ್ಯ ಅಂತ ಹೇಳ್ತಾ ಇದ್ದಾರೆ.
ನನಗೇನಾರ ಆದ್ರೆ ಸರ್ಕಾರನೇ ಹೊಣೆ ಅಂತೇಳಿ ಸಿ ಟಿ
ಹೊಣೆ ಅಂತ ಸಿ ಟಿ
ಮೂರು ಜಿಲ್ಲೆ ಎಲ್ಲ
ರವಿ ಅವರು
ರವಿ ಅವರು ಹೇಳ್ತಾ ಇದ್ದಾರೆ.
ರೌಂಡ್
ಏನಾದರೆ
ಸುಮ್ಮನೆ
ಓಡಿಸಿದ್ದಾರೆ ರಾತ್ರಿ ಎಲ್ಲ
C
round ಓಡಿಸ್ತಾ ಇದ್ದಾರೆ ಅಂತ
ಸರ್.
T C T Ravi
sir.
ಕೊಲೆ ಬೆದರಿಕೆ
ಅವ್ರನ್ನ
ನನಗೆ ಭಯ ಇದೆ,
ಇದೆ ಅಂತ ಹೇಳಿದ್ರು.
ಕೊಲೆ ಬೆದರಿಕೆ ಇದೆ, ನನಗೆ ಜೀವ ಭಯ ಇದೆ ಅಂತ.
ಆತಂಕ ಇದೆ ಅಂತ ಹೇಳ್ತಿದ್ದಾರೆ ಸರ್.
ಎಲ್ಲ ಎಲ್ಲ ಅಪರಾಧಿಗಳು ಹೇಳ್ತಾರೆ ಹಂಗೆ.
ಅಲ್ಲ ಸರ್, ಮೂರು ಜಿಲ್ಲೆ ರೌಂಡ್ ಓಡಿಸಿದ್ದಾರೆ ರಾತ್ರಿ ಎಲ್ಲ ಅಂತ
ಹಾಗಾದರೆ ಪ್ರಾಸಿಕ್ಯೂಟ್ ಮಾಡೋಕ್ಕೆ ಇಲ್ಲ ಯಾರನ್ನೂ.
ರಾತ್ರಿ ಎಲ್ಲ ಕಾರಲ್ಲಿ ಓಡಾಡಿಸೋರೆ ಅಂತ ಸರ್ ಅವ್ರನ್ನ ಎಲ್ಲಾ ಕಡೆಗೆ, ಖಾನಾಪುರ,
ಸರ್. ಮೂರು ಜಿಲ್ಲೆ ಓಡಾಡಿಸಿದ್ದಾರೆ ಪೊಲೀಸರು,
ತಲೆ
ಬೆಳಗಾವಿ,
ಆದ್ರೂ ಆ
ಮೂರು
ತಲೆ ಎಲ್ಲ
ಖಾನಾಪುರ, ಬೆಳಗಾವಿ
ಜಿಲ್ಲೆ ರೌಂಡ್ ಓಡಿಸಿದ್ದಾರೆ ಅಂತ ಹೇಳ್ತಾರೆ ಸರ್.
ರಕ್ತಸ್ರಾವ ಆಗಿದೆ ಅಂತ ಹೇಳಿ ಸರ್.
ತಲೆಗೆ ಏಟ್ ಬಿದ್ರು ಓಡಾಡ್ತಿದ್ದಾರೆ ಅಂತ.
ನೋಡೋ ನೋಡಪ್ಪ, ಅವನ ಹಿತದೃಷ್ಟಿಯಿಂದಲೇ ಖಾನಾಪುರಕ್ಕೆ ಕರ್ಕೊಂಡು ಹೋಗಿರೋದು. ಇಲ್ಲಿದ್ದರೆ ಜನ ಗಲಾಟೆ ಮಾಡ್ತಾರೆ ಅಂತೇಳಿ, ಬೆಳಗಾಂನಲ್ಲಿದ್ದರೆ ಗಲಾಟೆ ಮಾಡ್ತಾರೆ ಅಂತೇಳಿ ಖಾನಾಪುರಕ್ಕೆ.
ಸರ್.